ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಜನ್ಮ ಹೊಲ್ಲೆಂಬೆನೆ ಬಿಡಲಹೆನು, ಭಕ್ತರೊಲವ ಪಡೆವೆನೆ ಭಕ್ತಿಯ ಪಥವನರಿವೆನು, ಲಿಂಗವೆಂದು ಬಲ್ಲೆನೆ ಜಂಗಮವೆಂದು ಕಾಬೆನು, ನಿತ್ಯ ನಿತ್ಯ ಶಿವರಾತ್ರಿಯ ಮಾಡಬಲ್ಲೆನೆ ಕೈಲಾಸವ ಕಾಣಬಲ್ಲೆನು, ಎನ್ನಲ್ಲಿ ನಡೆಯಿಲ್ಲಾಗಿ ನಾನು ಭಕ್ತನೆಂತಹೆನಯ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಭವಬಂಧನದಿಂದ ಮುಕ್ತನಾಗಬೇಕಾದರೆ ಮತ್ತು ಶಿವಭಕ್ತರ ಶರಣರ ಒಲುಮೆಯನ್ನು ಪಡೆಯಬೇಕಾದರೆ ಭಕ್ತಿ ಮಾರ್ಗವನ್ನು ಅನುಸರಿಸಬೇಕು. ಲಿಂಗವನ್ನರಿಯಬೇಕಾದರೆ ಜಂಗಮ ರೂಪದಲ್ಲಿ ಅದನ್ನು ಕಾಣಬೇಕು. ನಿತ್ಯ ಶಿವರಾತ್ರಿ ಮಾಡಿದರೆ ಮಾತ್ರ ಶಿವ ಸಾನ್ನಿಧ್ಯ ಪ್ರಾಪ್ತಿಯಾಗುತ್ತದೆ. ಇವುಗಳನ್ನು ಪಡೆಯಲು ಭಕ್ತರಲ್ಲಿರಬೇಕಾದ ಯಾವ ನುಡಿನಡೆಗಳು ಇಲ್ಲದೇ ಇರುವುದರಿಂದ ನಾನು ಭಕ್ತನಲ್ಲ. ಭಕ್ತರಲ್ಲದವರಿಗೆ ಇವಾವು ಸಾಧ್ಯವಾಗುವುದಿಲ್ಲ ಎಂಬ ಬಸವಣ್ಣನವರ ಭಾವ ಈ ವಚನದಲ್ಲಿ ಅಡಗಿದೆ. ಶರಣು ಶರಣಾರ್ಥಿಗಳು.